ಇವರು ಜಂಗಲ್ ಜಾಕಿ ಅಂತ ಹೇಳಿ ಇಲ್ಲಿ ಟಾರ್ಸನ್ ಇವರು. ಎಲ್ಲ ಕಡೆ ಕಾಡುಗಳನ್ನ ಸುತ್ತಿ ಇವ್ರ ಕತೆ ತುಂಬ ಇದೆ, ಹೇಳ್ತೀನಿ ನಾನು. ಏನು
ಕಳ್ಳಿ ಮರಿ
ನಾಯಿ ಮರಿ ಕೆಟ್ಟೋಯ್ತಾ ಅದು?
ಅದ್ರ ಮೇಲೆ ಕಾಡ್ಕೊಂಡು ಬಿದ್ದರೆ
ಬೆಂಕಿ ಹಾಕೊಂಡ್ಬೇಕು. ಬೇರೆ ಮಾಡಿದ್ಯಾ?
ಹ್ಮ್ ಇತ್ತಲ್ಲ.
ಏನ್ ಬೇಕು ನಿಮಗೆ? ಟೆಂಟು
ಹೌದು ಕೊಡಿ ಅದು.
ಯಾವುದು? ಇದು ನಮ್ಮ ಕುಕ್ಕಿಂಗ್ ಏರಿಯಾ. ಇದು ನಮ್ಮ ನೈಟ್ ಕ್ಯಾಂಪಿಗೆ ಒಂದು ಬೆಡ್, ಕ್ವೀನ್ ಸೈಜ್ ಬೆಡ್ ಇದು, ಸ್ಕಾರ್ಪಿಯೋ ಒಳಗಡೆನೆ.
ಬ್ಯಾಕ್ವರ್ಡ್ ಸಿಗಂದೂರ್ ಹತ್ರ ಇದೆ.
ಅಂದರೆ ಈ ಮೂರು ಮೂರು ಫ್ಯಾಮಿಲಿ ಇದೆಯಾ ಇಲ್ಲಿ?
ಇಲ್ಲ ಇಲ್ಲ, ಈಗ ಅಂದರೆ ಮೂರು ಜನ ಮೂರು ಕಡೆ ಇದ್ದೀವಿ. ಇದರಲ್ಲಿ ಒಬ್ರು ಇದ್ದಾರೆ, ಇದರಲ್ಲಿ ಇಬ್ರು ಇದ್ದೀವಿ. ಅವರಲ್ಲಿ
ಓ, ಇದರಲ್ಲೇ ಪಾರ್ಟೇಷನ್ಸ್ ಇದೆ ಈ ಮನೆಯಲ್ಲೇ.
ಅವರಲ್ಲಿ ಅಲ್ಲಿ ಮನೆ ಕಟ್ಟಿದ್ದಾರೆ ಹೊಸದಾಗಿ, ನಾವಿಲ್ಲಿ ಕಟ್ತಾ ಇದ್ದೀವಿ.
ಹಾಂ ಹಾಂ ಹಾಂ,
ಇನ್ನೊಬ್ರು ಆ ಕಡೆ ಕಟ್ತಾ ಇದ್ದಾರೆ.
ಓಕೆ ಓಕೆ, ಎಲ್ಲ ಒಟ್ಟಿಗೆ ಇರೋದು.
ಹಾಂ, ಎಲ್ಲ ಒಟ್ಟಿಗೆ.
ಇದೇ ಒಂಥರ ಪ್ಯಾಟ್ರನ್. ಆ ಮಧ್ಯದಲ್ಲಿ ಮೇಲೆ ಹೈಟ್ ಇದೆಯಲ್ಲ, ಅಲ್ಲೇನು ಒಳಗಡೆ ಫ್ಲೋರ್ ಟೈಪ್ ಏನಾದರೂ ಮಾಡ್ಕೊಂಡಿದ್ದೀರಾ?
ಬರ್ರಿ, ತೋರಿಸ್ತೀನಿ ಬರ್ರಿ. ಟೀ ಕುಡಿತೀರಲ್ಲ ಸರ್?
ಹಾಂ, ಏನೋ ಒಂದು ಅಭ್ಯಾಸ ಇಲ್ಲ, ಕುಡಿತೀನಿ.
ಟೀ ಕುಡಿತೀರಲ್ಲ? ಟೀ ಕುಡಿತೀರಲ್ಲ?
ಓ, ನಿಮಗೆ ಎಂಟ್ರಿ ಬೇರೆ ಕಡೆ ಇದೆಯಾ ಇನ್ನೊಂದು?
ಈ ಕಡೆ ಎಂಟ್ರಿ ಸರ್, ಅದು ಹತ್ರ ಆಗುತ್ತೆ ಅಂತ ಹಂಗೆ.
ಹಾಂ ಹಾಂ, ಓಕೆ ಓಕೆ ಓಕೆ. ಈ ಕಡೆ ರೋಡ್ ಇಲ್ಲೊಂದು ಪಾಯಿಂಟ್ ಇದೆ.
ಆಶಾ, ಒಂದು ಮೂರು ಟೀ ಮಾಡು ಬನ್ನಿ.
ಹಳೇ ಮನೆ, ಮಂಗಲ ಮಸ್ತು. ಇವತ್ತಿನ ಕಾಲದಲ್ಲಿ ಕೆಲಸ ಎಲ್ಲ ಮಾಡಲ್ಲ ಬಿಡಿ.
ಹಾಂ ಹಾಂ, ಅದೇ ಅದೇ.
ಹಾಂ, ಇದು ನೋಡಿ ವಾಸ್ಕಲ್ಲು ಅವತ್ತಿನ ಕಾಲದಲ್ಲ ಇಷ್ಟೊಂದು ಪ್ಯಾಟ್ರನ್ ಮಾಡಿ ಇಷ್ಟಗ್ಲ.
ಅವಾಗ ಮತ್ತೆ ಮಿಷಿನ್ ಇಲ್ಲ ಅಂತಿಲ್ಲ.
ಹೌದು, ಕೈಯಲ್ಲೇ ಮಾಡಬೇಕು. ಆ ಲೈನ್ ನೋಡಿ, ಆ ಸ್ಟ್ರೈಟ್ ಲೈನ್ಸು,
ಹೌದು ಹೌದು.
ಅವತ್ತಿನ ಕಾಲದ ಕಬೋರ್ಡು. ಓಕೆ, ಇಂಥ ಮನೆಗಳಲ್ಲೆಲ್ಲ ಇದ್ದಿರಲ್ಲ ನೀವೇ ಪುಣ್ಯವಂತರು.
ಇದು ಇದು ನಮ್ಮ ದೇವ್ರ ಮನೆ.
ಓ, ಇದು ಫಸ್ಟ್ ಫ್ಲೋರೆಲ್ಲ ಇದೆ.
ಹಾಂ, ಆ ಕಡೆಗೆ, ಆ ಕಡೆಯಿಂದ ಎಂಟ್ರಿ ಇದೆ ಅದಕ್ಕೆ.
ಹಾಂ ಹಾಂ ಹಾಂ, ಇದು ಸುಮ್ ಇದು ಏನು ಇದಾಗ ಅಡಿಕೆ ಹಾಕೊಂಡಿರೋದಾ?
ಇದೇ ಥರ ಇದು ಅಡಿಕೆ, ಅಡಿಕೆ
ಇಲ್ಲಿಗೆ ಎತ್ಕೊಂಡು ಬಂದು ಹಾಕೊಂಡಿರೋದಾ ನೀವು?
ಮತ್ತೆ ಇಟ್ಕೋಬೇಕಲ್ಲ, ಮತ್ತೆ ಬೆಚ್ಚಗೆ ಇಟ್ಕೋಬೇಕಲ್ಲ ಅದು.
ಅವತ್ತಿನ ಕಾಲದ ಡ್ಯೂಪ್ಲೆಕ್ಸ್ ಅಲ್ಲ ಇದು. ಎರಡು ಫ್ಲೋರ್ ಇದ್ರೆ ಏನು ಹೇಳ್ತಾರೆ ಅದಕ್ಕೆ?
ಟ್ರಿಪ್ಲೆಕ್ಸ್.
ಟ್ರಿಪ್ಲೆಕ್ಸ್. ಟ್ರಿಪ್ಲೆಕ್ಸ್ ಮನೆ, ಇದ್ರ ಮೇಲೆ ಇನ್ನೊಂದು ಫ್ಲೋರ್ ಇದೆ. ಐನೂರು ವರ್ಷದ ಹಲಸಿನ ಕಂಬ.
ಹಾಂ,
ಅದು ಬಹಳ ದೊಡ್ಡದಾಗೂ ಇದೆ. ಪಕ್ಕಕ್ಕೆ ಜರ್ಕೋ ಹಂಗೇನೆ ಸೈಜ್ ಗೊತ್ತಾಗತ್ತೆ. ಜರ್ಕೋಪ ಗೊತ್ತಾಗತ್ತೆ.
ಹುಂಚ
ಏನು ರೈಸಾ?
ಬನ್ನಿ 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 ಬನ್ನಿ. ರೈಸು
ಸ್ವಲ್ಪ ಉಪ್ಪಾಕ್ತೀನಿ.
ಅಲ್ಲ, ಉಪ್ಪಾಕತ್ ಸರಿ. ಏನು ಮಾಡ್ತಿದ್ಯಾ?
Puliyogare instant powder.
Instant powder ಮನೇಲಿ ಮಾಡ್ಕೊಂಬಂದಿದ್ಯಾ? ಓಕೆ. ಸ್ನೇಹಿತರೆ, ಇದು ನಮ್ಮ ಕುಕ್ಕಿಂಗ್ ಏರಿಯಾ. ಇಲ್ಲಿ ಅಡುಗೆ, ಹಾಗೆ ಇಲ್ಲಿ ಟೆಂಟ್ ಹಾಕಿದ್ದೀವಿ ನೋಡಿ. ಇವ್ರನ್ನೊಬ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಕ್ಯಾಮ್ರಾಗೆ ಒಂದು ಹಾಯ್ ಹೇಳಿ ತಾತ. ಇಲ್ಲಿ ಇಲ್ಲಿ ಕ್ಯಾಮ್ರಾ ಇಲ್ಲಿ. ಇವರು ಜಂಗಲ್ ಜಾಕಿ ಅಂತ ಹೇಳಿ, ಇಲ್ಲಿ ಟಾರ್ಸನ್ ಇವರು. ಎಲ್ಲ ಕಡೆ ಕಾಡುಗಳನ್ನ ಸುತ್ತಿ ಇವ್ರ ಕತೆ ತುಂಬ ಇದೆ, ಹೇಳ್ತೀನಿ ನಾನು. ನಾವು ಆ್ಯಕ್ಚುಲಿ ಇಲ್ಲಿರೋದು ಮಲೆನಾಡಿನ ಮನೆಯಲ್ಲಿ. ಇಲ್ಲಿ ಮನೆ ಓನರು ಸಹ ಇಲ್ಲಿದ್ದಾರೆ. ಇಲ್ಲೆಲ್ಲ ಅವರ ಸ್ನೇಹಿತರುಗಳು ಇದ್ದಾರೆ ಕೂಡ. ಇದು ಎಷ್ಟು ವರ್ಷದ ಮನೆ ಹೇಳಿದ್ದು ಸರ್ ನೀವು?
ಇದು ಎಪ್ಪತ್ತೈದು
ಎಪ್ಪತ್ತೈದು ವರ್ಷದ ಮನೆ. ಎಪ್ಪತ್ತೈದು ವರ್ಷದ ಮನೆಯಲ್ಲಿ ಐನೂರು ವರ್ಷದ ಹಳೆ ಕಂಬಗಳು ಕೂಡ ಇದೆ.
ಕಂಬ. ಹೌದು, ಕಂಬ ಇದು.
ಸೊ ಇದೆಲ್ಲ ಮನೆಯೆಲ್ಲ ನಾನು ತೋರಿಸ್ತೀನಿ ಬೆಳಗ್ಗೆ. ನೋಡಿ, ಗಾಡಿ ಇಲ್ಲಿ ನಿಲ್ಲಿಸಿದ್ದೀನಿ. ಸೊ ಗಾಡಿನಲ್ಲಿ ಅಗೈನ್ ನಮ್ಮ ನೈಟ್ ಕ್ಯಾಂಪಿಂಗ್ಗೆ ಒಂದು ಬೆಡ್ರೂಮ್ ಕೂಡ ರೆಡಿ ಆಗಿದೆ. ಸೊ ಆ ಕಡೆ ರೋಡ್ ಇರೋವಂಥದ್ದು ಗಾಡಿ. ಇದು ನಮ್ಮ ನೈಟ್ ಕ್ಯಾಂಪಿಂಗ್ ಒಂದು ಬೆಡ್, ಕ್ವೀನ್ ಸೈಜ್ ಬೆಡ್ ಇದು, ಸ್ಕಾರ್ಪಿಯೋ ಒಳಗಡೆನೆ. ಸೊ ಇದು ಮನೆ, ಸೆವೆಂಟಿ ಫೈವ್ ಇಯರ್ಸ್ ಓಲ್ಡ್ ಮನೆ. ಇವ್ರ ಹೆಸರೇನು? ಇವ್ರ ಹೆಸರು ಹಾಂ, ಓಂಕಾರ್ ಜೈನ್ ಅವರೇ.
ಓಂಕಾರ. ಓಂಕಾರ.
ಹ್ಞೂ,
ಏನು ಬೇಕು ನಿಮಗೆ? ಟೆಂಟು
ಹೌದು, ಕೊಡಿ.
ಯಾವುದು?
ಅದು ಕಾಡ
ಕಾಡ ಉಳಿಯಕ್ಕೆ
ಯಾವ ಟೆಂಟ್ ಹೇಳಿ?
ಅದು ತೋರ್ಸರಲ್ಲ.
ಅದು.
ಹಾಂ ಹ್ಞೂ
ಬನ್ನಿ ಹತ್ರ ಬನ್ನಿ, ಅದ್ರ ಹತ್ರ.
ಅದ್ರ ಹತ್ರ ಹೋಗೋ.
ನಿಮ್ಗಾಗತ್ತಾ ಇದು?
ಆತತ್ತೆ. ಅದ್ರ ಮೇಲೆ ಕಾಡ್ಕೊಂಡು ಬಿದ್ದರೆ
<laughs> ಬೆಂಕಿ ಹಾಕೊಂಡ್ಬೇಕು. ಬೆಂಕಿ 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 ಹಾಕೊಂಡ್ರೆ ಬೆಂಕಿ ಹಾಕೊಂಡ್ರೆ ಬರುತ್ತಾ ಪ್ರಾಣಿಗಳು?
ಹಾಂ ಎಲ್ಲ ಬರ್ತಾವೆ.
ಏ ಬರಲ್ಲ. ಎಲ್ಲಿ ಬರತ್ತೆ? ನಾವು ಎಂತೆಂಥ ಕಾಡಲ್ಲಿದ್ದೀವಿ. ನೀವು ಮಲಗ್ತೀರಾ ಅದರಲ್ಲಿ?
ಓ ಮಾಡ್ತೀವಿ.
ಹಾಂ
ಆ ಇದು ಕೊಡಿ,
ಹ್ಞೂ ಆಯಿತು. ನನಗೆ ಫೋಟೋ ಕಳಿಸೋದು ಯಾರು?
ಫೋಟೋ ಕಳ್ತಾರೆ. ಮೋನ ಮೋನ
ಓ, ಫೋಟೋ ತೆಗಿಯೋಕೆ ಒಬ್ರನ್ನ ಕರ್ಕೊಂಡು ಹೋಗ್ಬೇಕಲ್ಲ ನೀವು.
ಮೋನ್ ಕರ್ಕೋತೀನಿ.
ಯಾರನ್ನ? ಮೋಹನ್ನ.
ಫೋಟೋ ಎಲ್ಲ ತೆಗಿಯಕ್ ಬರಲ್ಲ, ಆ ಫೋಟೋದ ಮೊಬೈಲ್ ಇಲ್ಲ.
ನೀವು ಫೋಟೋ ಕಳಿಸಿ ಅಂದ್ರೆ ನಿಮ್ಗೊಂದು ಟೆಂಟ್ ಕೊಡ್ತೀನಿ ನಾನು.
ಅದೇ
ನೀವು ಮಲಗಿದ್ದಾಗೆಲ್ಲ ಫೋಟೋ ಕಳಿಸ್ತಾ ಇರ್ಬೇಕು ನನಗೆ.
ಈ ಎಲ್ಲಿ ಮಲಗಿದೆ ಮಲಗಿದ ಪ್ಲೇಸು ಅದ್ರದ್ದು ಫೋಟೋ ಬರ್ಬೇಕು.
ಹಾಂ,
ಈ ಮೋನ್ ಕರ್ಕೋತೀನಿ. ಒಂದು ದಿವ್ಸ ಮನ್ಗೋ,
ಹೌದು, ನಂಗೇನ್ ಬೇರೆ ಕೆಲ್ಸ ಇಲ್ಲ, ನೀನ್ ಫೋಟೋ ತೆಗಿ.
ನೀವು ಅವ್ರು ಹೋಗಿ ಕಾಡಲ್ಲಿ ಮಲಗಿದ ಕಡೆ ಎಲ್ಲ ನೀವು ಫೋಟೋ ತೆಗಿತಾ ಇರ್ಬೇಕು.
ಒಂದು ದಿವ್ಸ ಮನ್ಸ್ತಾರೆ ಇಲ್ಲ.
ಅದೇ
ಈಗ ನಾಳೆ ಒಂದ್ ದಿವಸ ಅವ್ರ ಜೊತೆಲಿ ಇರು, ಎಲ್ಲ ತೋರ್ಸು ಅವರಿಗೆ ನಿನ್ ನಿನ್ ಪ್ಲೇಸ್ ಎಲ್ಲ ಅವರಲ್ಲಿ ನೋಡ್ತಾರೆ.
ಎಲ್ಲ ತೋರ್ಸು ಬಾವ ನಾಳೆ ಎಲ್ಲ ನೋಡ್ತಾರೆ ನಿನ್ನ. ಹಾ
ಕಳಿಸ್ಲಾ ಅವ್ರಿಗೆಲ್ಲ?
ಏಯ್
ಅಡ್ಡಿಲ್ಲ.
ಅಡ್ಡಿ ಇಲ್ಲ,
ಇಲ್ಲಿ ನೋಡಿ, ಇಲ್ಲಿ ಇವನು ಹೋಗ್ತಾನೆ ಅಂತ ನೋಡಿ.
ಸುಬ್ಬು ಹೋಗು ಮಗ,
ಭಯ ಅವನಿಗೆ.
ಹಿಡಿಬೇಕು ಅಂದ್ರೆ ಹಿಡಿತೈತೆ ಅದು. ನೀವು ಹೇಳ್ಬೇಕು.
ಏನ್ ಕೊಡಿಸ್ತೀರಾ? ಏನು
ಕಳ್ಳಿ ಮರಿ.
ನಾಯಿ ಮರಿ ಕೆಟ್ಟೋಯ್ತಾ ಅದು?
ಹಿಡ್ಕೊಂಬಂದು ಕೊಡ್ತೇವ.
ಕೊಡ್ತೀರಾ ಕರಡಿ ಮರಿ ಇಟ್ಕೊಂಬಂದು?
ಹಾಂ ಹಾಂ ಸಾಕದು.
ಹಾ, ಸಾಕದ್ ನಾವು. ಫಾರೆಸ್ಟ್ನವ್ರು ಕೇಳಿದ್ರೆ
ಫಾರೆಸ್ಟ್ ನನಗೆ ಬೇಕು, ಸಾಕಿದ್ದೀನಿ ಇರ್ಬೋದು.
ನಿಮ್ಮ ಹೆಸರು ಹೇಳೋದು?
ಹಾಂ,
ಹಾಂ, ಎಂಥ ಜೈನ್ ಇವ್ರು ಹೇಳಿದ್ದು?
ಇಂತಾರ ಓಂಕಾರ ಜೈನ್, ಓಂಕಾರ ಜೈನ್ ಕೊಟ್ರು ಅಂತ.
ಓಂಕಾರ್ ಜೈನ್. ಹಾಂ, ಅವ್ರ ಮೇಲೆ ಹೇಳೋದು.
ಅಲ್ಲ ಐತೆ, ಅಲ್ಲ ಸಿಂಹ ಐತೆ
ಅವ್ರನ್ನೂ ಹಾಕ್ತಾರೆ, ನನ್ನೂ ಹಾಕ್ತಾರೆ ಒಳಕ್ಕೆ.
ಎಲ್ಲ ಆಗ್ತಾರೆ.
ಅವ್ರ ಇದ್ರಾಗೆ, ಹುಲಿ ತ್ಯಾರಗೊಪ್ಪದಾಗ
ನಾವೊಂದು ವಾರ ಸಾಕಿದ್ದು ಗೊತ್ತಾ ಕಳ್ಳಿ ಮರಿ.
ಯಾವುದು? ಒಂದು ವಾರ.
ಹಾಂ,
ಹೌದೌದು, ಇಟ್ಕೊಂಡಿಲ್ಲ.
ಇಟ್ಕೊಂಡಿದ್ದ. ಹೌದು,
ಆಮೇಲೆ ಫಾರೆಸ್ಟ್ ಬಂತವರು.
ಅದು ಫಾರೆಸ್ಟ್ನವ್ರು ಏನು ಮಾಡಿದ್ರು ಗೊತ್ತಾ?
ಹಾಂ,
ಎರಡೇ ದಿನಕ್ಕೆ ಎರಡು ದಿನ ಬಿಟ್ಕೊಳ್ರಿ ಅಂದರು.
ಪುಳಿಯೋಗರೆ ರೆಡಿ. ತಣ್ಣಗಾಗ್ಬಿಟ್ಟಿರ್ಬೇಕು ಕೋಲ್ಡ್ಗಲ್ವಾ?
ಹ್ಞೂ, ಚಳಿ ಅಲ್ಲ.
ಆಗಲೇ ಬಿಸಿ ಬಿಸಿ ತಿಂದಿದ್ರೆ ಚೆನ್ನಾಗಿರೋದು.
ಆಗ್ಲೇ ಊಟ ಮಾಡ್ಬೇಕಿತ್ತು ನೀವು.
ಹೌದು. ಮೊಸರನ್ನ ಬೇರೆ ಮಾಡಿದ್ಯಾ?
ಹ್ಞೂ, ಇತ್ತಲ್ಲ ಮೊಸರು.
ಇತ್ತ ಮೊಸರಿತ್ತಾ?
ತಗೊಳ್ಳಿ.
ಆನ್ ಮಾಡಿ.
ಇದೇನು ಉಪ್ಪು ಖಾರ ಏನದು ಅಲ್ಲ.
ಉಪ್ಪು ಕಮ್ಮಿ ಇದೆ.
ಪುಳಿಯೋಗರೆನಾ?
ಹ್ಞೂ, ಹಾಂ,
ಹಾಕ್ಲಾ ಹಾಕ್ಲಾ ಮೇಲೆ ಉದುರಿಸ್ಲಾ?
ನನಗೆ ಸಾಕು ನೋಡಿ ನೀನು.
ನಿಮಗೆ ಸಾಕು ಅಂದರೆ ನಾವು
ಚೆನ್ನಾಗಿದೆ, ಒಂಚೂರು ಒಂಥರ ಆಗಿದೆ. ಸಾಕು ಸಾಕು ಸಾಕು, ನನ್ನ ನೋಡು ಆಮೇಲೆ ಲೆಕ್ಕ. ಸ್ನೇಹಿತರೆ, ಮಲೆನಾಡಲ್ಲಿ ಈ ಕಡೆ ಪುಳಿಯೋಗರೆ ತಿಂತೀರಾ ನೀವು? ಮಾಡ್ತೀರಾ?
ಮಾಡ್ತೀವಿ, ಸ್ವಲ್ಪ ಅಪರೂಪ.
ಹಾಂ, ಹ್ಞೂ.
ಚಿತ್ರಾನ್ನ ಅಂತ ಮಾಡ್ತಾರೆ ನಮ್ಮಲ್ಲಿ.
ಚಿತ್ರಾನ್ನ ನಮ್ಮ ಕಡೆನೂ ಲೆಮನ್ ರೈಸ್
ಅದೇ ಚಿತ್ರಾನ್ನ ನಾಳೆ ಅದೇ ಮಾಡೋಣ.
ಚೆನ್ನಾಗಿದೆ. ಆ್ಯಕ್ಚುಲಿ
ಬಿಸಿ ತಿನ್ನ.
ಎಲ್ಲರ ಹತ್ರ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ವಿ. ಆಗಲೇ ಬಿಸಿನಲ್ಲೇ ತಿಂದರೆ ಇನ್ನೂ ಸೂಪರ್ ಆಗಿರೋದು.